ಲಾಸ್ಟ್ ಸಾಕ್ರಿ, ಭಾಳ ಹೊತ್ತಾಯ್ತು, ಸಾಕು.
Limca book of world ರೆಕಾರ್ಡ್ಸ್ನಲ್ಲಿ ನಿಮ್ಮ ರಾಜಕೀಯ ಜೀವನ ಸೇರ್ಪಡೆಯಾಗಿದ್ದು ನಮ್ಮೆಲ್ಲರಿಗೆ ಅತ್ಯಂತ ಅಭಿಮಾನದ ಮತ್ತು ಹೆಮ್ಮೆಯ ಸಂಗತಿಯಾಗಿದೆ. ಮಾನ್ಯ ಬಸವರಾಜ ಹೊರಟ್ಟಿ ಸಾಹೇಬರು ಒಬ್ಬ ಅಪರೂಪದ ರಾಜಕಾರಣಿ, ಒಬ್ಬ ಮುತ್ಸದ್ದಿ ರಾಜಕಾರಣಿ, ಒಬ್ಬ ದೂರದರ್ಶಿತ್ವ ಉಳ್ಳಂಥ ರಾಜಕಾರಣಿ. ನಿಮ್ಮ ಸರಳತೆ, ಸಹಜತೆ, ನಿಮ್ಮ ನೇರ ನಡೆ ನುಡಿ, ನಿಮ್ಮ ಜನಪರ ಕಳಕಳಿಯಿಂದ ಇವತ್ತು ಇಡೀ ರಾಜ್ಯದ ಜನ ಪ್ರಭಾವಿತರಾಗಿದ್ದಾರೆ. ನಿಮಗೆ ಯಾವುದೇ ಹುದ್ದೆ ಕೊಟ್ಟರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಸಭಾಪತಿಗಳಾಗಿರ್ಬೋದು, ಇವತ್ತು ಅತ್ಯಂತ ಸಮರ್ ಸಮರ್ಥವಾಗಿ ನೀವು ನಿಭಾಯಿಸಿದ್ದೀರಿ. ನಿಮ್ಮ ಸುದೀರ್ಘವಾದಂಥ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ಈ ರಾಜ್ಯದ ಸೇವೆಯನ್ನು ನೀವು ಮಾಡುತ್ತಲಿದ್ದೀರಿ. ಇವತ್ತು ನಿಮ್ಮ ಬಗ್ಗೆ ಎಷ್ಟೇ ಹೇಳಿದ್ರೂ ಕಡಿಮೆನೇ ಇದೆ. ಇವತ್ತು ನೀವು ನಮಗೆ ಅತ್ಯಂತ ಆತ್ಮೀಯರಾಗಿ ನಮ್ಮ ತಂದೆಯವ್ರ ಜೊತೆಯಲ್ಲೂ ನೀವು ರಾಜಕೀಯದಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ, ಹೋರಾಟದಲ್ಲಿನೂ ಇವತ್ತು ಅವರ ಭುಜಕ್ಕೆ ಭುಜ ಕೊಟ್ಟು ಈ ರಾಜ್ಯದ ಜನರಿಗಾಗಿ, ಸಮಾಜಕ್ಕಾಗಿ ಹೋರಾಟ ಮಾಡಿದ್ದೀರಿ. ವಿಶೇಷವಾಗಿ ಮೊನ್ನೆ ನಮ್ಮ ತಂದೆಯವರ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದ ಬರೋದಕ್ಕೆ ಆಗಲಿಕ್ಕೆ ಆಗಲಿಲ್ಲ. ಅಷ್ಟು ದೂರ ಖುದ್ದಾಗಿ ಬಂದು ಅವರಿಗೆ ಭೇಟಿಯಾಗಿ ನಮ್ಮೆಲ್ಲರ ಜೊತೆಯಲ್ಲಿ ನಿಮ್ಮ ನೋವು ನಲಿವನ್ನು ಹಂಚಿಕೊಂಡಂಥದ್ದು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂಥದ್ದು. ಹೀಗಾಗಿ ನೀವು ನಿಮ್ಮ ಸೇವೆ ರಾಜ್ಯಕ್ಕೆ ಇನ್ನೂ ಬೇಕಾಗಿದೆ. ಆ ಕಾರಣದಿಂದ ಇವತ್ತು ಆ ಭಗವಂತನು ನಿಮಗೆ ಇನ್ನೂ ಹೆಚ್ಚಿನ ಒಂದು ಆಯುಷ್ಯ ಆರೋಗ್ಯ ಕೊಡಲಿ, ನೀವು ನೂರು ಕಾಲು ಬಾಳಲಿ. ಮತ್ತು ನಿಮ್ಮಿಂದ ನಮ್ಮಂಥವರು ಇನ್ನು ಮುಂದಿನ ಪೀಳಿಗೆ ನಿಮ್ಮ ಸೇವೆಯಿಂದ ಒಂದು ಪ್ರೇರಣೆಯನ್ನು ಪಡಿಬೇಕು, ಸ್ಫೂರ್ತಿ ಪಡಿಬೇಕು. ರಾಜಕೀಯ ಅಂದರೆ ಸಮಾಜ ಸೇವೆ ಅನ್ನುವಂಥ ಒಂದು ರೀತಿಯಲ್ಲಿ ಅವರು ಇದರಲ್ಲಿ ಬರಲಿಕ್ಕೆ ಅದಕ್ಕೆ ಅವರಿಗೆ ಸ್ಫೂರ್ತಿ ಸಿಗಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಇವತ್ತು ನಾನು ನನ್ನ ಪರವಾಗಿ, ನಮ್ಮ ಪರಿವಾರದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿ ನಿಮಗೆ ಶುಭವನ್ನು ಕೋರುತ್ತೇನೆ.